ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, Hyundai Santro ಒಂದು ಗಾಡಿ ಕಳಿಸ್ಕೊಡಿ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2010 ರೀ.
ಹತ್ರ ಮಾಡಲ ಇದು?
ಹಾಂ ರೀ.
ಓನರ್ನ?
ಓನರ್ ನಾಲ್ಕನೇ ಓನರ್ ಮ್ಯಾಗ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ ಅಣ್ಣ.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಅವರೇ ಮಾಡಿಸ್ಕೋತೇನೆ ಅಂದ್ರೆ ಅವರೇ ಮಾಡಿಸ್ಕೊಲಿ, ನಾವು ಮಾಡಿಸ್ತೇನೆ ನಾವು ಮಾಡಿಸ್ಕೋತೀವಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ ರೀ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, 70,000 ಆಗಿದೆ ಅಲ್ಲ.
20,000 ಓಡಿದೆಯಾ?
ಹಾಂ, ಮೀಟ್ರ್ ಸ್ವಲ್ಪ ಬಂದಾಗಿದೆ ಅದು.
ಹ್ಞೂ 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 ಟೈರ್ ಕಂಡೀಷನ್?
ಹಾಂ, 70% ಇದಾವೆ ನಾಲ್ಕು.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಒಳಗಡೆ?
ಫೀಚರ್ಸ್ ಸಿಸ್ಟಮ್ ಇದೆ ಅಣ್ಣ, ಎಲ್ಲ ಇದೆ. ಪವರ್ ವಿಂಡೋ ಇಲ್ಲ.
ಫೋರ್ ಇಲ್ಲ.
AC ಇದೆ.
AC ಬರ್ತದೆ.
ಹಾಂ.
ಸಿಸ್ಟಮ್ ಹಾಕ್ತಿದ್ದೀರಾ?
ಹಾಂ, ಸಿಸ್ಟಮ್ ಹಾಕ್ಸಿದ್ದೇವೆ.
ಸಿಸ್ಟಮ್ ಐತೆ.
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಅಣ್ಣ.
ಪೆಟ್ರೋಲ್ ವೇರಿಯಂಟ್ ಇದು?
ಹಾಂ, ಪೆಟ್ರೋಲ್ ಗಾಡಿ.
ಎಷ್ಟು ಕೊಡ್ತಿದೆ ನಮ್ಮ ಮೈಲೇಜ್ ಗಾಡಿ?
18ರಿಂದ 20 ಕೊಡ್ತಾ ಇದ್ದೀವಿ.
18ರಿಂದ 20.
ಹಾಂ.
ಬಾಡಿ ಲೈನ್ ನೀಟಾಗೈತಲ್ಲ?
ಹಾಂ, ನೀಟಾಗಿದೆ, ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಧಾರವಾಡ ಡಿಸ್ಟಿಕ್, ಅಮ್ಮಿನಬಾವಿ ಅಂತೇಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇನ್ಸೂರೆನ್ಸ್ ಅವರೇ ಕಟ್ಟೋದಾದ್ರೆ 1.70 ಅಣ್ಣ.
ಇನ್ಶೂರೆನ್ಸ್ ಹೊರಗಡೆ 1.70.
ಹಾಂ.
ಹಾಂ.
ಇನ್ಸೂರೆನ್ಸ್ ನಾವು ಕಟ್ಟೋದಾದ್ರೆ 1.75.
1.75. ಇನ್ನು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ. ಏನು ನೆಗೆಶಿಯಲ್ ಮಾಡಿಕೊಡೋಣ, ರೇಟ್ ನೋಡೋಣ ಬಂದ ಬಳಕ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಮಾಡಲ್ ಎಷ್ಟು ಗಾಡಿ ಇದು?
2010 ಅಣ್ಣ.
10 ಮಾಡಲ್. ಓನರು?
Owner fourth.
ನಾಲ್ಕು ಓನರ್ ಆಗಿದ್ದಾರೆ.
ಹಾಂ.
ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ.
ಹಾಂ, ಲ್ಯಾಪ್ಸ್ ಇದೆ.
1.75 ಹೇಳ್ತಿದ್ದೀರಾ, ನೆಗೋಷಿಯಬಲ್.
ಹಾಂ.
ಒಂದು 50,000 ಬಿಡ್ತೀರಾ ಇದು?
ಹಾಂ, ಬಿಡ್ತೇವೆ ಅಣ್ಣ.
ಒಂದು 5,000 ಕಮ್ಮಿ ಮಾಡ್ತಿದ್ರ.
ಹ್ಞೂ.
ಲೊಕೇಶನ್ ಇಲ್ಲಂದ್ರೆ?
ಧಾರವಾಡ ಡಿಸ್ಟಿಕ್, ಅಮ್ಮಿನಬಾವಿ.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
10 ಕಿಲೋಮೀಟ್ರ್.
10 ಕಿಲೋಮೀಟರ್ ಆಗ್ತದ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಕೊಡ್ತೇನೆ ಅಣ್ಣ, ಕೊಡ್ತೀನಿ.
Thank you.
ಹಾಂ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.